ಆತ್ಮೀಯ ವೀಕ್ಷಕ ಮಿತ್ರರೇ, E P F O ninety five ಪಿಂಚಣಿದಾರರೇ, ನಿವೃತ್ತ ನೌಕರರೇ, ನೌಕರರೇ, ಕಾರ್ಮಿಕರೇ, K S R T C ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ E P F O ninety five pension, E P F O higher pension plan implement ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡಿ ಅಂತ ನಮ್ಮ ವೀಕ್ಷಕ ಮಿತ್ರರು ಕೋರ್ಕೊಂಡಿದ್ರು. ವೀಕ್ಷಕ ಮಿತ್ರರ ಕೋರಿಕೆಯನ್ನು ಪರಿಗಣಿಸಿ E P F O ninety five ಬಗ್ಗೆ ಹಾಗೂ E P F O ninety five higher pension plan ಯಾವಾಗ ಇಂಪ್ಲಿಮೆಂಟ್ ಆಗ್ಬೋದು, ಎಷ್ಟು ಪೆನ್ಷನ್ಗಳು ಸಿಗ್ಬೋದು, ಯಾವ ಪ್ಲಾನ್ ಬೆಸ್ಟು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಇ ಪಿ ಎಫ್ ಒ ನೌಕರರ ಸಾಮಾನ್ಯ ಭವಿಷ್ಯ ನಿಧಿ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಸಂಘಟನೆ ಅಂತ ಹೇಳ್ಬೋದು. ಅತಿ ಹೆಚ್ಚು ಸದಸ್ಯರು, ಚಂದಾದಾರರನ್ನ ಹೊಂದಿರುವಂಥ ಸಂಘಟನೆ. ಈ ಸಂಘಟನೆ ಉದ್ದೇಶ ಖಾಸಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರು, ಕಾರ್ಮಿಕರು, ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ K S R T C ನೌಕರರ ನಿವೃತ್ತಿಯ ನಂತರ ಅವರಿಗೊಂದು ಫಿಕ್ಸ್ಡ್ ಅಮೌಂಟನ್ನು ಕೊಡಬೇಕು ಹಾಗೂ ನಿವೃತ್ತಿ ವೇತನವನ್ನು ಕೊಡಬೇಕು ಅನ್ನೋ ಸದುದ್ದೇಶದಿಂದ ಪ್ರಾರಂಭ ಆಯಿತು. ಆದರೆ ಇ ಪಿ ಎಫ್ ಒ ಕೆಲವೊಂದು ಆಡಳಿತದ ತೊಂದರೆಗಳಿಂದಾಗಿ ನೌಕರರಿಗೆ ಉತ್ತಮ ರೀತಿಯಲ್ಲಿ ಪಿಂಚಣಿಗಳು ಸಿಗ್ತಾ ಇಲ್ಲ, ಗೊಂದಲಗಳು ಬಗೆಹರಿತಾ ಇಲ್ಲ. ಈ ಗೊಂದಲಗಳಿಗೋಸ್ಕರ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ವಿಚಾರಣೆ ಆಗಿ ನೌಕರರ ಪರವಾಗಿ ತೀರ್ಪು ಬಂದರೂ ಕೂಡ ಇದುವರೆಗೆ Higher Pension Plan implement ಬಗ್ಗೆ ಯಾವುದೇ ಸ್ಪಷ್ಟ ಆದೇಶಗಳು ಇಲ್ಲ. ಇದ್ರ ಬಗ್ಗೆ ವಿವರವಾದ ಮಾಹಿತಿ ಹಾಗೂ ಸಲಹೆಗಳನ್ನು ಕೊಡ್ತೀನಿ. ಮೊದಲು E P F O ninety five ಹೇಗೆ ಪ್ರಾರಂಭ ಆಯಿತು, ಅದರಲ್ಲಿ ನೌಕರರ ಅಮೌಂಟ್ ಎಷ್ಟಿರುತ್ತೆ, ಸರ್ಕಾರದ ಅಮೌಂಟ್ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ಹೇಳೋದಾದರೆ, ಖಾಸಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರುವಂಥ ಉದ್ಯೋಗಿಗಳ ಉಪಯೋಗಕ್ಕಾಗಿ, ಅವರ ಭವಿಷ್ಯಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಭಾರತ ಸರ್ಕಾರ ಇ ಪಿ ಎಫ್ ಒ ಸಂಘಟನೆಯನ್ನು ಪ್ರಾರಂಭ ಮಾಡುತ್ತೆ. ಈ ಇ ಪಿ ಎಫ್ ಒ ಸಂಘಟನೆಯಲ್ಲಿ ನೀವು ಖಾಸಗಿ ಕಂಪ್ನಿಯ ಉದ್ಯೋಗಿಯಾಗಿದ್ದರೆ ಈ ಇ ಪಿ ಎಫ್ಗೆ ನಿಮ್ಮ ಮೂಲ ವೇತನದಲ್ಲಿ ಹನ್ನೆರಡು ಪರ್ಸೆಂಟನ್ನು ಕೊಡಬೇಕು. ಅದೇ ರೀತಿ ನೀವು ಕೆಲಸ ಮಾಡ್ತಿರೋಂಥ ಕಂಪ್ನಿ ನಿಮ್ಮ ಮೂಲ ವೇತನದ ಹನ್ನೆರಡು ಪರ್ಸೆಂಟನ್ನು ಕೊಟ್ಟು ಇಪ್ಪತ್ನಾಲ್ಕು ಪರ್ಸೆಂಟು ಕೊಡುಗೆಯನ್ನು ಇ ಪಿ ಎಫ್ ಒಗೆ ಕೊಡ್ತೀವಿ. ಏನು ಉದ್ಯೋಗಿ ಕೊಡೋಂಥ ಹನ್ನೆರಡು ಪರ್ಸೆಂಟ್ ಏನಿದೆಯಲ್ಲ, ಅದು ಪೂರ್ಣವಾಗಿ ಇ ಪಿ ಎಫಿಗೆ ಹೋಗುತ್ತೆ. ಅಂದರೆ ಇ ಪಿ ಎಫ್ ಒನಲ್ಲಿ ಎರಡು ವಿಧ ಆಗುತ್ತೆ, ಇ ಪಿ ಎಫ್ ಒ ಹಾಗೂ ಇ ಪಿ ಎಸ್.
employees pension plan ಅಂತ ಇದೆ, ಅದಕ್ಕೆ ಹೋಗುತ್ತೆ. ಈ ಹನ್ನೆರಡು ಪರ್ಸೆಂಟು ಇ ಪಿ ಎಫ್ ಒಗೆ ಹೋಗುತ್ತೆ. ಅದೇ ರೀತಿ ಕಂಪ್ನಿ ಕೊಡೋಂಥ ಹನ್ನೆರಡು ಪರ್ಸೆಂಟಲ್ಲಿ ಎಂಟು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟು ಇ ಪಿ ಎಸ್ ಸಿಗೆ ಹೋಗುತ್ತೆ, pension ಪ್ಲಾನಿಗೆ ಹೋಗುತ್ತೆ. ಮೂರು ಪಾಯಿಂಟ್ ಅರವತ್ತೇಳು ಪರ್ಸೆಂಟು ಇ ಪಿ ಎಫಿಗೆ ಬರುತ್ತೆ. ಇ ಪಿ ಎಫ್ ನೀವು ರಿಟೈರ್ಡ್ ಆದಂಥ ಸಮಯದಲ್ಲಿ ಯಾವಾಗ ಬೇಕಾದರೂ ವಾಪಸ್ ತಗೊಳ್ಳೋ ಅಂಥದ್ದು. ಇ ಪಿ ಎಸ್ಸು ನಿಮ್ಮ ನಿವೃತ್ತಿಯ ನಂತರ ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಮಾಡಿರೋಂಥದ್ದು. ಅದೇ ರೀತಿ ಈ ಇ ಪಿ ಎಫ್ ಒಗೆ ಭಾರತ ಸರ್ಕಾರ ಕೂಡ ಒಂದು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟು ಕೊಡುಗೆಯನ್ನು ಕೊಡುತ್ತೆ. ಅವೆಲ್ಲವೂ ಸೇರಿಸಿ ನಿಮಗೆ ರಿಟೈರ್ಡ್ ಆದಂಥ ಸಮಯದಲ್ಲಿ ನಿಮಗೆ pension ಆಗಿ ಹಾಗೂ ಪಿ ಎಫ್ ಆಗಿ ಬರುತ್ತೆ. ಈ ಇ ಪಿ ಎಫ್ ಒ ಜಾರಿಗೆ ಬಂದಂಥ ಸಮಯದಲ್ಲಿ ಸರ್ಕಾರ ನೌಕರನ ಆರೂವರೆ ಸಾವಿರ ಸಂಬಳಕ್ಕೆ ಮಿತಿಯನ್ನುಗೊಳಿಸಿತ್ತು. ಏನು ಈ ಹನ್ನೆರಡು ಪರ್ಸೆಂಟು ಕಂಪ್ನಿ ಕೊಡೋದು ಹಾಗೂ ಉದ್ಯೋಗಿ ಕೊಡೋ ಇದಕ್ಕೆ ಆರೂವರೆ ಸಾವಿರ ಸಂಬಳಕ್ಕೆ ಮಾತ್ರ pension E P F O implement ಆಗ್ತಿತ್ತು. ಇದನ್ನು ಇದು ಮಾಡಬೇಕು, ನೌಕರರಿಗೆ ಉಪಯೋಗ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ಯಾರಾಗ್ರಾಫ್ ತ್ರೀ ಲೆವೆನ್ನಲ್ಲಿ ಒಂದು ಅಂಶವನ್ನು ಸೇರಿಸಿ, ಮೊದಲೇನು ಆರೂವರೆ ಸಾವಿರ ರೂಪಾಯಿ ಇತ್ತಲ್ಲ ಅದನ್ನು ತೆಗೆದು ನೌಕರ ಎಷ್ಟು ಸಂಬಳ ತಗೊಂತಾನೋ ಅದಕ್ಕೆ ಇಂಪ್ಲಿಮೆಂಟ್ ಮಾಡೋಂಥ ಇದು ಮಾಡ್ತು. ಅದನ್ನೇ ಹೈಯರ್ pension ಪ್ಲಾನನ್ನು ಇಂಪ್ಲಿಮೆಂಟನ್ನು ಮಾಡ್ತು. ನಿಮ್ಮ ಸಂಬಳ ಐವತ್ತು ಸಾವಿರ ಇದ್ದರೆ ಐವತ್ತು ಸಾವಿರಕ್ಕೆ, ಒಂದು ಲಕ್ಷ ಇದ್ದರೆ ಒಂದು ಲಕ್ಷಕ್ಕೆ, ಅದರಲ್ಲಿ ಲ ಹನ್ನೆರಡು ಪರ್ಸೆಂಟು ಕಂಪ್ನಿ ಹನ್ನೆರಡು ಪರ್ಸೆಂಟು ಪ್ಲಸ್ಸು ಉದ್ಯೋಗಿ ಹನ್ನೆರಡು ಪರ್ಸೆಂಟು ಸೇರಿಸಿ Higher pension ಪ್ಲಾನನ್ನು ಮಾಡ್ಕೊಬೋದು ಅಂತ ಸರ್ಕಾರ ಪ್ಯಾರಾಗ್ರಾಫು ಲೆವೆನ್ ತ್ರೀನಲ್ಲಿ ತಿಳಿಸ್ತು. ಅದಕ್ಕೆ ಆರು ತಿಂಗಳು ಸಮಯಾವಕಾಶವನ್ನು ಕೂಡ ಕೊಡ್ತು. ಆರು ತಿಂಗಳಲ್ಲಿ ನೀವು ಫಸ್ಟ್ ಜಾಯಿಂಟ್ ಆಪ್ಷನನ್ನು ಉಪಯೋಗಿಸ್ಕೊಂಡು Higher pension ಪ್ಲಾನನ್ನು ಪಡ್ಕೊಬೋದು ಅಂತ ಹೇಳಿ ಆಯಿತು. ಅದ್ರ ಮಧ್ಯೆ ಹಲವಾರು ವಿವಾದಗಳಾಯಿತು, ಅವೆಲ್ಲ ಇರಲಿ. ಅದರ ನಂತರ ಸಾವಿರದ ಎರಡು ಸಾವಿರದ ಹದಿನಾಲ್ಕಕ್ಕೆ ಬರೋದಾದರೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಒಂದರಂದು ಏನು ಇ ಪಿ ಎಫ್ ಒ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಇ ಪಿ ಎಫ್ ಒ ಕಾಯ್ದೆಯಲ್ಲಿ ಈ ಹಿಂದೆ ಏನಿತ್ತಲ್ಲ ಆರೂವರೆ ಸಾವಿರ ರೂಪಾಯಿ ಪೆ ಸ್ಯಾಲ್ರಿಗೆ pension ಅಂತ, ಅದನ್ನು ಹದಿನೈದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಿ ಆದೇಶವನ್ನು ಮಾಡ್ತು. ಈಗೇನು ಆರೂವರೆ ಸಾವಿರಕ್ಕೆ ಎಂಪ್ಲಾಯೀಸ್ ಹನ್ನೆರಡು ಪರ್ಸೆಂಟು, ಕಂಪ್ನಿ ಹನ್ನೆರಡು ಪರ್ಸೆಂಟು ಶೇರನ್ನು ಕೊಟ್ಟು ಇ ಪಿ ಎಸ್ ಸಿಗೆ ಇ ಪಿ ಎಫ್ ಒಗೆ ಕೊಡೋಂಥ ಪದ್ಧತಿ ಇತ್ತಲ್ಲ, ಅದನ್ನು ಹದಿನೈದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಿ ಸರ್ಕಾರ ಆದೇಶ ಮಾಡ್ತು. ಅದ್ರ ಜೊತೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಏನು ಪ್ಯಾರಾಗ್ರಾಫು ಲೆವೆನ್ ತ್ರೀನಲ್ಲಿ ಆ್ಯಕ್ಚುಯಲ್ ಸ್ಯಾಲ್ರಿಗೆ ಪೆನ್ಷನನ್ನು ಕೊಡಬೇಕು ಅಂತ ಆದೇಶ ಮಾಡಿತ್ತಲ್ಲ, ಅದನ್ನು ಡಿಲೀಟ್ ಮಾಡ್ತು. ಏನು ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹದಿನಾಲ್ಕರ ನಂತರ ಏನು ಜಾಯಿನ್ ಆಗ್ತಾರಲ್ಲ ಅಂಥ ನೌಕರರಿಗೆ ಹದಿನೈದು ಸಾವಿರ ರೂಪಾಯಿಗೆ ಹನ್ನೆರಡು ಪರ್ಸೆಂಟು, ಕಂಪ್ನಿ ಹನ್ನೆರಡು ಪರ್ಸೆಂಟು ಹಾಗೂ ಉದ್ಯೋಗಿ ಹನ್ನೆರಡು ಪರ್ಸೆಂಟಿಗೆ ಲೆಕ್ಕ ಹಾಕಿ epfo ಹಾಗೂ ಇ ಪಿ ಎಸ್ ಅನ್ನು ಮಾಡಬೇಕು ಅಂತ ಹೇಳಿ ಸರ್ಕಾರ ತನ್ನ ಆದೇಶದಲ್ಲಿ ತಿಳಿ ತಿಳಿಸ್ತು. ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಒಂದಕ್ಕಿಂತ ಮೊದಲು ಯಾರ್ಯಾರು epfo ನಲ್ಲಿ ಇದ್ದರು ಅವರು ಪ್ಯಾರಾಗ್ರಾಫ್ ಲೆವೆನ್ ತ್ರೀ ಪ್ರಕಾರ ಆ್ಯಕ್ಚುಯಲ್ ಸ್ಯಾಲ್ರಿಗೆ ಪೆನ್ಷನನ್ನು ಕಟ್ಟಾಗ್ತಾ ಇತ್ತು ಅವರಿಗೆ, ಹಾಗೂ ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಒಂದಕ್ಕಿಂತ ಮೊದಲು ರಿಟೈರ್ಡ್ ಆಗಿರೋಂಥವರಿಗೆ ಮತ್ತು ಫಸ್ಟ್ ಜಾಯಿಂಟ್ ಆಪ್ಷನನ್ನು ಯೂಸ್ ಮಾಡ್ಕೊಂಡು ಅಂಥವರಿಗೆ Higher Pension Plan ನ್ನು ಅಪ್ಲಿಕೇಶನ್ ಮಾಡಲು ಕೇಂದ್ರ ಸರ್ಕಾರ ಅವಕಾಶ ಕೊಡ್ತು. ಆದರೆ ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಒಂದಕ್ಕಿಂತ ಮೊದಲು ಜಾಬಲ್ಲಿದ್ದಂಥವ್ರು, epfo ನಲ್ಲಿ ಇದ್ದಂಥವ್ರು, ಫಸ್ಟ್ ಜಾಯಿಂಟ್ ಆಪ್ಷನನ್ನು ಉಪಯೋಗಿಸ್ಕೊಳ್ದೇ ಇರೋರು, ರಿಜೆಕ್ಟ್ ಆದವರಿಗೆ Higher Pension Plan ನ್ನು ಪಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ತನ್ನ ಸುತ್ತೋಲೆಯಲ್ಲಿ ತಿಳಿಸಿತ್ತು. ಈ Higher Pension Plan ನ್ನು ನಮಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಈ ನೌಕರರು ಮಾನ್ಯ ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ಕೂಡ ಏನು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಜಾಯ್ನ್ ಆಗಿ ಆ್ಯಕ್ಚುಯಲ್ Higher Pension Plan ನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡೇ ಇರೋರು, ಫಸ್ಟ್ ಜಾಯಿಂಟ್ ಆಪ್ಷನನ್ನು ಉಪಯೋಗಿಸ್ಕೊಳ್ದೇ ಇರೋರು ಮತ್ತು ರಿಜೆಕ್ಟ್ ಆದವರಿಗೆ ಕೂಡ Higher Pension Plan ನ್ನು ಕೊಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿತ್ತು. ಸುಪ್ರೀಂ ಕೋರ್ಟ್ ಆದೇಶದಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿಯಲ್ಲಿ ಕೇಂದ್ರ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸ್ತು. ಏನು ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ನೇಮಕ ಆಗಿ ಎರಡು ಈ ಎರಡು ಸಾವಿರದ ಹದಿನಾಲ್ಕರ ತಿದ್ದುಪಡಿ ಕಾಯ್ದೆ ಜಾರಿಗೆ ಬಂದ ನಂತರ ಕೂಡ ಕರ್ತವ್ಯದಲ್ಲಿರುವಂಥ ರಿಟೈರ್ಡ್ ಆದವರಿಗೆ Higher Pension Plan ನ್ನು ಯಾವ್ಯಾವ ಮಾನದಂಡದಲ್ಲಿ ಕೊಡ್ಬೋದು, ಯಾವ ಮಾನದಂಡದಲ್ಲಿ ಇವರು Higher Pension ಪ್ಲಾನಿಗೆ ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ಸುತ್ತೋಲೆಯನ್ನು ಹೊರಡಿಸಿತ್ತು. ಈ ಸುತ್ತೋಲೆಯ ಪ್ರಕಾರ ಯಾರ್ಯಾರು Higher Pension ಪ್ಲಾನಿಗೆ ಎಲಿಜಿಬಿಲಿಟಿ ಇದೆ ಅವರು ಅಪ್ಲಿಕೇಶನನ್ನು ಹಾಕಿದರು. ಅಪ್ಲಿಕೇಶನ್ ಹಾಕೋಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳುವರೆಗೂ ಅಪ್ಲಿಕೇಶನ್ ಹಾಕಿದ್ರು. ಅಪ್ಲಿಕೇಶನ್ ಹಾಕಿ ಆಲ್ರೆಡಿ ಈಗ ಒಂದೂವರೆ ವರ್ಷ, ಎರಡು ವರ್ಷ ಆದರೂ ಕೂಡ ಇದುವರೆಗೆ E P F O ನೌಕರರಿಗೆ Higher Pension Plan ಅನ್ನೋದು ಮರೀಚಿಕೆ ಆಗಿದೆ. E P F O ಸಂಘಟನೆಯಲ್ಲಿ ಕೆಲಸ ಮಾಡ್ತಿರುವಂಥ ಲಕ್ಷಾಂತರ ನೌಕರರು, ಪಿಂಚಣಿದಾರರು, ನಿವೃತ್ತ ನೌಕರರಿಗೆ ಈ Higher Pension Plan ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ಮಾನ್ಯ ಸುಪ್ರೀಂ ಕೋರ್ಟ್ ಕೂಡ ತನ್ನ ಆದೇಶವನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಿ ನೌಕರರಿಗೆ ಹೈಯರ್ ಪೆನ್ಷನ್ ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಇದುವರೆಗೆ ಕೇಂದ್ರ ಸರ್ಕಾರ ಇಂಪ್ಲಿಮೆಂಟ್ ಮಾಡಿಲ್ಲ. ಕೇಂದ್ರ ಸರ್ಕಾರ ತಕ್ಷಣ ನೌಕರರ, ಪಿಂಚಣಿದಾರರ ಹೋರಾಟಗಳಿಗೆ ಬೆಲೆ ಕೊಟ್ಟು ಆದಷ್ಟು ಶೀಘ್ರದಲ್ಲಿಯೇ E P F O ninety ಫೈವ್ನ higher pension ಪ್ಲಾನನ್ನು ಆದಷ್ಟು ಬೇಗ ಇಂಪ್ಲಿಮೆಂಟನ್ನು ಮಾಡಬೇಕು. ಮೊನ್ನೆ ತಾನೇ ಕೇಂದ್ರ ಸರ್ಕಾರ ಯೂನಿಫೈಡ್ pension ಸ್ಕೀಮನ್ನು ತಂದಿದೆ. ಅದೇ ರೀತಿ ಖಾಸಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರುವಂಥ ಹಾಗೂ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಉಪಯೋಗ ಆಗುವಂತೆ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರಬೇಕು. ಕನಿಷ್ಠ ತಿಂಗಳಿಗೆ ಹತ್ತು ಸಾವಿರವಾದರೂ ಪಿಂಚಣಿ ಸಿಗುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಸರ್ಕಾರದಲ್ಲಿ ಕೇಳ್ತಾ, ನೌಕರರ ಸಹನೆಯನ್ನು ಪರೀಕ್ಷೆ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನೌಕರರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡಿ. ಆದಷ್ಟು ಶೀಘ್ರದಲ್ಲಿಯೇ E P F O ninety five higher pension ಪ್ಲಾನನ್ನು implement ಮಾಡಬೇಕಾಗಿ ಎಲ್ಲ ನೌಕರರ ಪರವಾಗಿ, ಪಿಂಚಣಿದಾರರ ಪರವಾಗಿ ಕೇಳ್ಕೊಳ್ತೀನಿ. E P F O ninety five ನೌಕರರು ಸಾಮಾಜಿಕ ಭದ್ರತಾ ಯೋಜನೆಕ್ಕಿಂತ ಕಡಿಮೆ ಪಿಂಚಣಿಯನ್ನು ಪಡ್ಕೊಳ್ತಾ ಇರೋಂಥ ನತದೃಷ್ಟ ವರ್ಗ, ಅವರಿಗೆ ನಿಶ್ಚಿತ ಪಿಂಚಣಿ ವ್ಯವಸ್ಥೆಯನ್ನು ಮಾಡಿ ನಿವೃತ್ತಿಯ ಜೀವನ ಉತ್ತಮವಾಗುವಂತೆ ನೋಡ್ಕೊಳ್ಳೋಂಥ ಕೆಲಸ ಸರ್ಕಾರದ್ದು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.